ಕಿಂಕರ ನೀನೆ ಬಸವಣ್ಣ, ಶಂಕರ ನೀನೆ ಬಸವಣ್ಣ.
ಕಿಂಕರ ನೀನೆ ಬಸವಣ್ಣ.
ಮಾನವರ ಮನವನ್ನು ಹರಿಸಿದ ಮಹಾದೇವ ನೀನೆ ಬಸವಣ್ಣ.
ಸಂದರ್ಭ ಬಹಳ ಅದ್ಭುತ ತಾಯಿ. ಯಾಕ ಬಸವಣ್ಣನವರಿಗೆ ಭಕ್ತಿ ಭಂಡಾರಿ ಅಂತ ಕರೆದರು? ಎಂಥ ಶಕ್ತಿ ಇತ್ತು ಬಸವಣ್ಣವ್ರ ಹತ್ರ. ಹೂವಿನಲ್ಲಿ ಇರ್ತಕ್ಕಂಥ ಮಕರಂದವನ್ನ ಅರಸಿ ದೂರ ದೂರದಲ್ಲಿ ಇರ್ತಕ್ಕಂಥ ದುಂಬಿಗಳು ಬಂದು ಆ ಹೂವಿನಲ್ಲಿ ಕುಂತು ಅಮೃತ ಪ್ರಾಯವಾಗಿರ್ತಕ್ಕಂಥ ಮಕರಂದವನ್ನ ಸವಿವಂತೆ ಪವಿತ್ರವಾಗಿರ್ತಕ್ಕಂಥ ಪುಷ್ಪದ ರೂಪದಲ್ಲಿ ಇರ್ತಕ್ಕಂಥವನು ಬಸವಣ್ಣ. ಬಹಳ ದೂರ ದೂರದಿಂದ ಅನೇಕ ಜಂಗಮರು ಬರ್ತಾರೆ, ಶರಣರು ಬರ್ತಾರೆ, ಮಹಾತ್ಮರು ಬರ್ತಾರೆ. ಕಾರಣ, ಬಸವಣ್ಣ ಬಹಳ ದೊಡ್ಡವನು. ಕಷ್ಟ ಕಾರ್ಪಣ್ಯದಲ್ಲಿ ಇರ್ತಕ್ಕಂಥ ಬಡಬಗ್ಗರಿಗೆ ಸಾಕಷ್ಟು ಸಹಾಯವನ್ನು ಮಾಡತಕ್ಕಂಥ ದೊಡ್ಡ ಗುಣ ಬಸವಣ್ಣನಲ್ಲಿ. ಕಲಿಯುಗದ ಕರ್ಣ ಅಂತ ತಿಳ್ಕೊಂಡು ದಶ ದಿಕ್ಕುಗಳಲ್ಲಿಯೂ ಕೂಡ ಬಸವಣ್ಣನ ಕೀರ್ತಿ ಹಬ್ಬಿ ಬಿಡುತ್ತು, ಹಬ್ಬಿ ಬಿಡುತ್ತು. ನಾ ಮುಂದೆ ನೀ ಮುಂದೆ ಅಂತ ಬಸವಣ್ಣನ ದರ್ಶನಕ್ಕಾಗಿ ಬರೋರೆಷ್ಟೋ ಜನ. ನಾವು ಬಹಳ ಕಷ್ಟದೊಳಗದೀವಿ, ನಮಗೊಂದಿಟ್ಟು ಸಹಾಯ ಮಾಡು ಅಂತ ಪಾಪ ಅನೇಕ ಜನ ಬಡವರು ಜಂಗಮರು ಬರ್ತಕ್ಕಂಥದ್ದು ಇನ್ನೊಂದು. ಬಂದವರಿಗೆ ಇಲ್ಲ ಅಂತಿದ್ದಿಲ್ಲ. ಯಾಕ? ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಕೊಡುವಾತ ಸಂಘ ಕೊಂಬುವಾತ ಸಂಘ. ಬಸವಣ್ಣನ ವಾಕ್ಯ ಇದು. ಕೊಡುವಾತ ಸಂಘ ಕೊಂಬುವಾತ ಸಂಘ. ಕೊಡವನು ಅವನ, ತಗೊಳ್ಳವನು ಅವನ. ನಮ್ದೇನದ, ನಾವೇನು ತಂದೀವಿ? ಪರಮಾತ್ಮ ಕೊಟ್ಟಿದ್ದು ಪರಮಾತ್ಮನ ಸ್ವರೂಪದಲ್ಲಿ ಇರ್ತಕ್ಕಂಥ ಗುರುಲಿಂಗ ಜಂಗಮರಿಗೆ, ಅನಾಥರಿಗೆ, ಬಡವರಿಗೆ ಕೊಡ್ತೀನಿ ಅಂತಿದ್ದ ಬಸವಣ್ಣ. ಸಾಲುಗಟ್ಟಿ ನಿಲ್ಬೇಕು, ಬಸವಣ್ಣ ನನಗದು ಬೇಕು ಇದು ಬೇಕು ಅಂತ ತಿಳ್ಕೊಂಡು ಬಹಳ ಪಾಪ ವಿನಮ್ರತೆಯಿಂದ ಕೇಳ್ತಿದ್ರು. ಆತ್ರಪ್ಪ ತಗೊಳ್ರಿ ಅಂತ ತಿಳ್ಕೊಂಡು ಯಾರು ಏನು ಕೇಳ್ತಾರೋ ಕೊಟ್ಟು ಬಿಡ್ತಿದ್ದ ಬಸವಣ್ಣ. ಒಂದು ದಿವಸ ಬಹಳ ದೊಡ್ಡ ಒಂದು ದೊಡ್ಡ ಜಂಗಮರ ಹಿಂಡೇ ಬಂತು. ಬಸವಣ್ಣ ನನಗೆ ಅದು ಬೇಕು ಇದು ಬೇಕು ಅಂತ ತಿಳ್ಕೊಂಡು ಕೇಳೇ ಕೇಳ್ರು. ಅಲ್ಲೇನು ರಾಜ್ಯದ ಬೊಕ್ಕಸ ಏನದ ಅಲ್ಲ, ಆ ಬೊಕ್ಕಸದಲ್ಲಿ ಇರ್ತಕ್ಕಂಥ ಎಲ್ಲ ಹಣವನ್ನ ಬೊಗಸೆ ತುಂಬಿ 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 ಕೊಟ್ಟ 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 ಬಸವ. ಇನ್ನು ಸ್ವಲ್ಪ ಉಳಿದಿತ್ತು ಬೊಕ್ಕಸದೊಳಗ ಹಣ.
ಒಬ್ಬ ಜಂಗಮ ಅಂತಾನ, ಬಸವಣ್ಣ ಬೇಡದವರಿಗೆ ಬೇಡಿದ್ ಕೊಟ್ಟಿಯಪ್ಪ, ಮತ್ತ ಆ ಬೊಕ್ಕಸದೊಳಗ ಎಷ್ಟು ಹಣ ಅದಲ್ಲ ಎಲ್ಲ ನೀ ನನಗ ಕೊಡ್ಬೇಕಂದ ಅವ. ನೋಡ್ರಿ, ಅತಿ ಆಶೆ ಅನ್ನೋದು ಬಹಳ ಕೆಟ್ಟ ಮನುಷ್ಯಾಗ. ಕೊಡ್ತಾರ ಕೊಡ್ತಾರ ಅಂತಂದ್ರ ಇದ್ದಿದ್ದೆಲ್ಲ ಕೇಳಬಾರ್ದು. ಹಾಲು ಆಕಳು ಹಿಂಡ್ತದ ಹಿಂಡ್ತದ ಅಂತಂದ್ರ ರಕ್ತ ಬರೋ ತನಕ ಹಿಂಡಬಾರ್ದು. ಇಲ್ಲಿ ಒಬ್ಬೊಬ್ರು ಇರ್ತಾರ, ಎಲ್ಲ ನನಗ ಇರ್ಬೇಕು ನನಗ ಇರ್ಬೇಕು ಕೊಡು, ಯಾರು ಬೇಡ ಅಂತಾರಪ್ಪ. ಕೊಡುವಾತ ಸಂಘ ಕೊಂಬುವಾತ ಸಂಘ ಅಂತ ತಿಳ್ಕೊಂಡು ಬೊಕ್ಕಸದಲ್ಲಿ ಇರ್ತಕ್ಕಂಥ ಎಲ್ಲಾ ಹಣವನ್ನ ಆ ಜಂಗಮನಿಗೆ ಬಸವಣ್ಣವರು ದಾನ ಮಾಡೇ ಬಿಟ್ರು. ಇದು ಯಾರು ನೋಡಿದ್ರು ಅಂತಂದ್ರ ಕೊಂಡಿ ಮಂಚಣ್ಣ ನೋಡ್ದ. ಸಿಕ್ಕ ಬಸವಣ್ಣ ನನ್ನ ಕೈಯಾಗ, ಬಸವಣ್ಣ ನನ್ನ ಕೈಯಾಗ ಸಿಕ್ಕ ಬಿಡಬಾರ್ದು ಅಂತ ತಿಳ್ಕೊಂಡು ಓಡ್ಕೊಂತ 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 ರಾಜ ಬಿಜ್ಜಳ ಮಹಾರಾಜನ ಹತ್ರ ಬಂದು, ಮಹಾರಾಜ ಏನು ಮಹಾರಾಜ ನೀನು, ಬಸವಣ್ಣ ಬಹಳ ಚಲೋ ಅದನ, ಪ್ರಾಮಾಣಿಕ ಅದನ, ದಕ್ಷ ಅದನ ಅಂತ ತಿಳ್ಕೊಂಡು ಸಂಗಮದಿಂದ ಕರೆಸಿ ಕರ್ಣಿಕ ಪದವಿಯನ್ನ ಕೊಟ್ಟಿ, ಸಾಲದು ಅಂತ ಪ್ರಧಾನಿಯ ಪಟ್ಟವನ್ನು ಕೂಡ ಕಟ್ಟದಿ, ಅದು ಸಾಲದು ಅಂತ ನಿನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡದಿ ಬಸವಣ್ಣನ ಜೊತೆಗೆ. ಆದ್ರ ಆ ಬಸವಣ್ಣ ಏನು ಮಾಡಕೊತ್ತಾನ ಗೊತ್ತದ ಏನು? ಆತ ಪ್ರಾಮಾಣಿಕನಲ್ಲ. ರಾಜ್ಯದ ಬೊಕ್ಕಸ ಅಂತಂದ್ರ, ರಾಜ್ಯದ ಹಣ ಅಂತಂದ್ರ ಅದು ರಾಜ್ಯಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು. ಅಂತ ಹಣವನ್ನ ಬಸವಣ್ಣ ಬಂದಿರತಕ್ಕಂಥ ಭಿಕ್ಷುಕರಿಗೆ, ಜಂಗಮರಿಗೆ ಅವರು ಕೇಳದಷ್ಟು ಕೊಟ್ಟು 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 ಬೊಕ್ಕಸವನ್ನೆಲ್ಲ ಬರಿದು ಮಾಡ್ಯಾನ. ಒಂದು ನಯ್ಯ ಪೈಸೆಯು ಕೂಡ ರಾಜ್ಯದ ಬೊಕ್ಕಸದೊಳಗ ಇಲ್ಲ. ಹೀಗೆ ಮಾಡ್ಯಾನ ಬಸವಣ್ಣ. ಹಿಂಗ ಮಾಡಬಾರ್ದಾಗಿತ್ತಲ್ಲ, ಬೇರೆ ಬೇರೆ ಕೆಲಸಗಳಿಗೆ ಸಾಕಷ್ಟು ಹಣ ಬೇಕಲ್ಲ, ಹಿಂಗ್ಯಾಕೆ ಮಾಡ್ದ ಬಸವಣ್ಣ? ನಡಿ ನಾ ಸುಳ್ಳು ಆಡಿದ್ರೆ ತೋರಿಸ್ತೀನಿ ಅಂತ ತಿಳ್ಕೊಂಡು ಕೊಂಡಿ ಮಂಚಣ್ಣ ಹಂಗ ಕರ್ಕೊಂಡು ಬಂದೇ ಬಿಟ್ಟ. ಬಂದವನ ನೋಡ್ರಿ ರಾಜ್ಯದ ಬೊಕ್ಕಸು ಬರಿದಾಗೈತಿ ಅಂತ ತಿಳ್ಕೊಂಡು ಹಿಂಗ ತೋರ್ಸಾಕ ಹೋಗ್ತಾನ. ಬರಿದಾಗಿರ್ತಕ್ಕಂಥ ಬೊಕ್ಕಸವನ್ನ ಬಸವಣ್ಣನವರು ತಮ್ಮ ಅಂತಃಕರಣ ದೃಷ್ಟಿಯಿಂದ ಹಿಂಗ ನೋಡುವುದೇ ತಡ ಬೊಕ್ಕಸ ತುಂಬಿ ಬಿಟ್ಟಿತ್ತು ರಾಜ ನೋಡುದ್ರೊಳಗ. ಗಾಬರಿ ಆಗ್ಬಿಟ್ಟ ಕೊಂಡಿ ಮಂಚಣ್ಣ. ಸ್ವತಃ ನಾನ ನೋಡಿನಿ ಎಲ್ಲ ಖಾಲಿ ಆಗ್ಯದ, ಮತ್ ನೋಡ್ ನೋಡಿದ್ರೊಳಗ ಇದು ತುಂಬಿ ಬಿಡ್ತಲ್ಲ. ಬಸವಣ್ಣ ಏನು ಮಾಯಾ ವಿದ್ಯಾ ಗಿದ್ಯಾ ಕಲ್ತನೋ ಹೆಂಗೋ ಬಸವಣ್ಣ. ಮತ್ತು ಕೊಂಡಿ ಮಂಚಣ್ಣವರು ಹಿಂಗ ಹೇಳಿದ್ರು, ಮತ್ತ ಇಲ್ಲಿ ಏನು ತುಂಬಿದ ಬೊಕ್ಕಸು ತುಂಬಿದಂಗ ಅದಲ್ಲ ಹೆಂಗ? ಅವಾಗ ಬಸವಣ್ಣವ್ರಂತಾರ, ಮಹಾರಾಜ ಕೊಂಡಿ ಮಂಚಣ್ಣವ್ರು ಹೇಳಿದ್ದು ಖರೇನೆ.
ಬಂದಿರತಕ್ಕಂಥ ಆ ಇದ್ದಿರ್ತಕ್ಕಂಥ ಆ ಹಣವನ್ನ ಜಂಗಮರಿಗೆ ದಾಸೋಹ ಮಾಡಿದ್ದು ನಿಜ, ಅವರಿಗೆ ಕೊಟ್ಟಿದ್ದು ನಿಜ, ಇಲ್ಲ ಅಂತಲ್ಲ. ಮತ್ತೆ ಎಲ್ಲ ಕೊಟ್ಟಿ ಅಂದ ಬಳಕ ಮತ್ತೆ ತುಂಬೈತೆಲ್ಲೋ ಬಸವಣ್ಣ ಹೆಂಗ ಅಂತ ರಾಜ ಬಿಜ್ಜಳ ಕೇಳಿದಾಗ ಬಸವಣ್ಣವ್ರು ಹೇಳ್ತಾರ, ಎಂಥ ಅದ್ಭುತ ಮಾತು. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಕ್ಕು, ಹರಿದ ಹೆತ್ತೊರೆಯು ಕೆರೆ ತುಂಬಿದಂತಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ನೆರೆಯದ ವಸ್ತು ನೆರವುದು ನೋಡಯ್ಯ. ಏನ್ ಹೇಳಿ ರಾಜ ನಾನು, ಪರಮಾತ್ಮ ಕೊಡಾಕ ತಯಾರ ಆದ ಅಂದ ಬಳಕ ಯಾವ್ದು ಕೊರತೆ ಇರ್ತದಪ್ಪ ನಮಗ? ಸಿರಿಯು ಬೆನ್ನಲ್ಲಿ ಬಕ್ಕು, ಬ್ಯಾಡ ಬ್ಯಾಡ ಅಂದ್ರೂ ಕೂಡ ಸಾಕಷ್ಟು ಬೆನ್ನ ಹಿಂದೆ ಬೇಕಾದಷ್ಟು ಅಪಾರವಾಗಿರ್ತಕ್ಕಂಥ ಸಂಪತ್ತು ಬರ್ತದ. ಯಾಕ ಅವ ಕೊಡಕ ತಯಾರ ಆದ ಅಂದ ಬಳಕ ಯಾವುದು ಕೂಡ ಕೊರತೆ ಆಗಕ್ಕೆ ಸಾಧ್ಯ ಇಲ್ಲ, ಕೊಟ್ಟು ಬಿಡ್ತಾನ ಮಹಾರಾಜ. ಅರಸು ಪರಿವಾರ ಕೈವಾರ ನೋಡಯ್ಯ. ಅಧಿಕಾರಿಗಳಾಗಿರ್ಬಹುದು, ರಾಜ ಮಹಾರಾಜರಾಗಿರ್ಬಹುದು, ಅವರೆಲ್ಲರೂ ಕೂಡ ಬಹಳ ಅನುಕೂಲ ಆಗಿಬಿಡ್ತಾರ. ಯಾಕೆ? ಪರಮಾತ್ಮನ ಒಲುಮೆ, ಸಂಗಮನಾಥನ ಒಲುಮೆ ಅನ್ನೋದು ಬಹಳ ದೊಡ್ಡದು ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣವರು ಮಹಾರಾಜನಿಗೆ ಹೇಳಿದ್ರು, ಬಸವಣ್ಣ ನಿನ್ನ ಲೀಲಾ ನಮ್ಗೇನು ಗೊತ್ತಪ್ಪ, ಕಲ್ಯಾಣ ರಾಜ್ಯ ಬಹಳ ದೊಡ್ಡದಾಗಿದ್ರು ಕೂಡ ಅಪಾರವಾಗಿರ್ತಕ್ಕಂಥ ಸಂಪತ್ತು ಇದ್ದಿದ್ದಿಲ್ಲ, ನಿನ್ನ ಪುಣ್ಯದಿಂದ ಇಷ್ಟೊಂದು ಸಂಪತ್ತು ನನಗೆ ಸಿಕ್ತು, ಆ ಸಂಪತ್ತು ನೀನು ದಾನ ಮಾಡ್ತಿ ಅಂತಂದ್ರ ನಂದೇನು ಅಭ್ಯಂತರ ಇಲ್ಲಪ್ಪ. ಯಾಕ? ನಿನಗೆ ಹೆಂಗ ಸಂಗಮನಾಥ ಕೊಡ್ತಾನೋ ನನಗೂ ಕೂಡ ನೀ ಕೊಡ್ತಿ ಅನ್ನೋ ವಿಶ್ವಾಸ ನನಗದ, ಯಾವುದೇ ಕೊರತೆ ಬರುವುದಿಲ್ಲ ಅನ್ನೋ ವಿಶ್ವಾಸ ನನಗದ ಅಂತ ತಿಳ್ಕೊಂಡು ಯಾವಾಗ ರಾಜ ಹೇಳ್ದ, ಕೊಂಡಿ ಮಂಚಣ್ಣನ ಹೊಟ್ಟೆಗೆ ಮತ್ತಟ್ಟ ಬೆಂಕಿ ಬಿತ್ತು. ಹೆಂಗಾರ ಮಾಡಿ ಬಸವಣ್ಣನ ಸಿಗಿಸ್ಬೇಕು ಅಂತಂದ್ರ ಇದು ಆಗವಲ್ಲಲ್ಲ, ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾನ. ಆದ್ರೆ ಬಸವಣ್ಣನ ಕಾಯಕ, ಬಸವಣ್ಣನ ದಾಸೋಹ ಬಹಳ ದೊಡ್ಡದು, ಬಹಳ ದೊಡ್ಡದು. ಯಾಕ? ಶಿವನೇ ಬಸವ, ಬಸವ ಶಿವನು. ಸಂಗಮನಾಥನಲ್ಲಿ ಅಷ್ಟೊಂದು ಶ್ರದ್ಧೆ, ಅಷ್ಟೊಂದು ಭಕ್ತಿ ಬಸವಣ್ಣನಿಗೆ. ಬೇಡದವರಿಗೆ ಬೇಡಿದ್ದನ್ನು ಕೊಡ್ತಾನ, ಸಂಗಮನಾಥನ ಒಲುಮೆಯನ್ನು ಗಳಿಸ್ಕೊಂಡನ ಅನ್ನೋ ಬಸವಣ್ಣನ ಕೀರ್ತಿ ಎಲ್ಲ ಕಡೆಗೆ ಹಬ್ಬತು ಹಬ್ಬತು ಹಬ್ಬತು. ಎಲ್ಲ ಕಡೆಯಿಂದ ಕಲ್ಯಾಣಕ್ಕೆ ಜನ ಬರಾಕತ್ತು ಬರಾಕತ್ತು, ಸಾವಿರ ಸಾವಿರ ಜನ ಬರಾಕತ್ತು ಅಂದಿನ ಕಾಲದೊಳಗ. ಉತ್ತರ ಭಾರತದಲ್ಲಿ ಇರತಕ್ಕಂಥ ವಾರಣಾಸಿ, ಕಾಶಿ ಹೆಸರು ಕೇಳಿವೆಲ್ಲ, ಅಲ್ಲಿಂದ ಒಬ್ಬ ಶರಣ ಬಂದ, ಶಿವಲೆಂಕ ಮಂಚಣ್ಣ.
ಆತನ ಕಾಯಕ ಏನಿತ್ತು ಅಂತಂದ್ರ, ಕಾಶಿಯೊಳಗ ಏನು ವಿಶ್ವನಾಥನ ದೇವಸ್ಥಾನ ಅದಲ್ಲ, ಆ ವಿಶ್ವದೇವ ವಿಶ್ವನಾಥನ ದೇವಸ್ಥಾನದ ಎದುರುಗಡೆ ಮುತ್ತಿನ ರಂಗೋಲಿಯನ್ನ ಹಾಕ್ತಕ್ಕಂಥ ಕಾಯಕ ಶಿವಲಿಂಗ ಮಂಚಣ್ಣ ಮಾಡ್ತಿದ್ದ. ಗೊತ್ತಿಲ್ರಿ ಒಬ್ಬೊಬ್ಬ ಶರಣರು ಯಾವ್ಯಾವ ಕಾಯಕ ಮಾಡ್ತಿದ್ರು, ಹೆಂಗ ಅವರು ಕಲ್ಯಾಣಕ್ಕೆ ಬಂದ್ರು, ಹೆಂಗ ಅವರು ಕೂಡ ದೊಡ್ಡ ದೊಡ್ಡ ಶರಣರಾದ್ರು ಎಂಬತಕ್ಕಂಥ ಒಂದು ವಿಚಾರ ಇವತ್ತಿನಿಂದ ಬರಾಕ ಶುರು ಆಗ್ತವ. ಕಾಶಿಯಲ್ಲಿ ಇರ್ತಕ್ಕಂಥ ಈ ಲಿಂಗು ಸ್ಥಾವರ ಲಿಂಗು, ಆದ್ರೆ ಕಲ್ಯಾಣದಾಗಿರ್ತಕ್ಕಂಥ ಬಸವಣ್ಣ ಆತ ಪರಮ ಪವಿತ್ರ. ಬಸವಣ್ಣನ ಆ ಒಂದು ಕಲ್ಯಾಣದೊಳಗ ಎಲ್ಲೆಲ್ಲಿ ದೇವಸ್ಥಾನಗಳದಾವ, ಆ ದೇವಸ್ಥಾನಗಳ ಮುಂದೆ ಮುತ್ತಿನ ರಂಗೋಲಿಯನ್ನ ಹಾಕ್ತಿದ್ದ ಶಿವಲಿಂಗ ಮಂಚಣ್ಣ. ಈಗ ನೀವು ಹಾಕ್ತಿರಲ್ರಿವ, ನಸುಕಿನ ಜಾವದೊಳಗ ಅಜ್ಜಾರ ಐದುವರೆಗೆ ಬರ್ತಾರಂತ ಕೂಡಲೇ ಎರಡು ಮೂರು ಗಂಟೆಗೆ ಎದ್ದು ಎಷ್ಟು ಚಂದ ರಂಗೋಲಿ ಬಿಡಿಸಿರ್ತೀರವ. ರಸ್ತೆ ಎಲ್ಲ ಹೆಂಗ ಆಗ್ತದ ಅಂತಂದ್ರ, ಮುದ್ದೇಬಿಹಾಳದ ಬೀದಿ ಬೀದಿಗಳಲ್ಲಿ ಅಡ್ಡಾಡುವಾಗ ನಾವು ಮುದ್ದೇಬಿಹಾಳದಾಗ ಅಡ್ಡಾಡ್ತಾ ಇಲ್ಲ, ಬಸವಣ್ಣನ ಕಲ್ಯಾಣದೊಳಗೆ ಅಡ್ಡಾಡಕತ್ತೀವೇನೋ. ಅಷ್ಟೊಂದು ಭಕ್ತಿ, ಅಷ್ಟೊಂದು ಶ್ರದ್ಧೆ. ಕಸ ಹುಡುಗಿ ನೀರು ಸಿಂಪಡಿಸಿ ಚಂದ ರಂಗೋಲಿ ಹಾಕಿ, ಆ ಬಾಗಿಲಿಗೆ ಎಡಕ್ಕೊಂದು ದೀಪ ಹಚ್ಚಿ ಬಲಕ್ಕೊಂದು ದೀಪ ಹಚ್ಚಿ ಎಲ್ಲಾ ಬಸವ ಭಕ್ತರನ್ನು ಎಷ್ಟು ಪ್ರೀತಿಯಿಂದ ಸ್ವಾಗತ ಮಾಡ್ತೀರವ್ವ, ಎಷ್ಟು ಪ್ರೀತಿಯಿಂದ ಬಸವ ನಾಮಸ್ಮರಣೆ ಮಾಡ್ತೀರಿ. ಧನ್ಯ ಧನ್ಯ ಅನಿಸ್ತದ. ಇದ ಆನಂದ. ಮುತ್ತುಗಳು ಯಾವಾಗ ಕಡಿಮೆ ಆದೋ ನೇರವಾಗಿ ಬಸವಣ್ಣನ ಮನೆಗೆ ಬಂದೇ ಬಿಟ್ರು. ಆ ಸಮಯದೊಳಗ ಬಸವಣ್ಣನವರು ಸ್ನಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಯಾವಾಗ ಬಸವಣ್ಣನ ಮನೆಯ ಬಾಗಿಲಲ್ಲಿ ಯಾರು ನಿಂತಾರ? ಹಡಪದ ಅಪ್ಪಣ್ಣನವ್ರು ನಿಂತಾರ. ನಾವು ಬಸವಣ್ಣನವರನ್ನ ಕಾಣಬೇಕು ಅಂತ ತಿಳ್ಕೊಂಡು ಶಿವಲಿಂಗ ಮಂಚಣ್ಣ, ಇಲ್ರಪ್ಪ ಅಪ್ಪವ್ರು ಸ್ನಾನ ಮಾಡಕತ್ತಾರ, ಸ್ವಲ್ಪ ತಡೀರಿ ಅಂತ ಹಡಪದ ಅಪ್ಪಣ್ಣವರು, ಇಲ್ಲ ನಾ ಈ ಸದ್ಯ ನೋಡಬೇಕು, ನನ್ನ ಕಾಯಕಕ್ಕೆ ಭಂಗ ಬರಬಾರ್ದು. ಯಾವಾಗ ಕಾಯಕಕ್ಕೆ ಭಂಗ ಬರಬಾರ್ದು ಅಂತಾರ ಆತು ಅಂತ ತಿಳ್ಕೊಂಡು ಒಳಗೆ ಬಿಟ್ಟು ಬಿಟ್ರು. ಇವ್ರು ಏನ್ ಮಾಡಕತ್ತಿದ್ರು? ಬಸವಣ್ಣವರು ಸ್ನಾನ ಮಾಡಕತ್ತಿದ್ರು. ಅಲ್ಲಿ ಬಂದವನ ಶರಣ ಶರಣಾರ್ಥಿ ಬಸವಣ್ಣಗ ಅಂದವರ, ಬಸವಣ್ಣ ಬಸವಣ್ಣ, ನನ್ನ ಕಾಯಕಕ್ಕೆ ಸ್ವಲ್ಪ ತೊಂದರೆ ಬಂದದ, ನನಗ ರಂಗೋಲಿ ಹಾಕಾಕ ಮುತ್ತು ಕಡಿಮೆ ಬಿದ್ದಾವ, ನನಗ ಹತ್ತು ಖಂಡುಗ ಮುತ್ತು ಕೊಡು. ಕೊಡ ಅಂತಂದ್ರೆ ಇಷ್ಟಿರ್ತಾವ, ಹಂಡೆ ಅಂತಂದ್ರೆ ಇಷ್ಟಿರ್ತಾವ, ಖಂಡುಗ ಅಂತಂದ್ರೆ ದೊಡ್ಡದಾಗಿರ್ತಕ್ಕಂಥ ಪಾತ್ರ. ಅಂತ ಹತ್ತು ಖಂಡುಗದಷ್ಟು ನನಗ ನೀನು ಮುತ್ತು ಕೊಡು ಅಂದಾಗ ಬಸವಣ್ಣವರು ವಿಚಾರ ಮಾಡ್ತಾರ, ಜಂಗಮನ ಅಪೇಕ್ಷೆ ಅದು ಸಂಗಮನಾಥನ ಅಪೇಕ್ಷೆ.
ಹತ್ತು ಖಂಡುಗ ಮುತ್ತು ಅಂತಂದ್ರೆ ಸಾಮಾನ್ಯ ಏನ್ರಿವ? ಒಂದು ಬೊಕ್ಸೆ ಮುತ್ತು ಸಿಗಬೇಕಾಗಿತ್ತು ಅಂತಂದ್ರೆ ಲಕ್ಷಾಂತರ ರೂಪಾಯಿ ಬೇಕು. ಹತ್ತು ಖಂಡುಗ ಮುತ್ತು. ಅತ್ತ ಇತ್ತ ನೋಡ್ತಾರ ಬಸವಣ್ಣವರು. ಮಹಾಮನೆಯ ದಾಸೋಹದ ಸಲುವಾಗಿ ಜೋಳದ ರಾಶಿ ಹಿಂಗ ಬಿದ್ದು ಬಿಟ್ಟಿರ್ತದ, ಜೋಳದ ನಿಟ್ಟು ಹಿಂಗ ಒಟ್ಟಿ ಬಿಟ್ಟಿರ್ತಾರ. ಕೃಪಾ ದೃಷ್ಟಿ, ಆ ಅಲ್ಲಿ ನಯನ ಪರುಷ. ಯಾವಾಗ ಆ ಜೋಳದ ರಾಶಿಯನ್ನ ಹಿಂಗ ಅಂತಃಕರಣದಿಂದ ನೋಡೋದೇ ತಡ, ಆ ಜೋಳದ ರಾಶಿ ಮುತ್ತಿನ ರಾಶಿ ಆತು. ಮಂಚಣ್ಣವರೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಮುತ್ತು ಒಯ್ದು ಬಿಡ್ರಿ. ಹಿರಿ ಹಿರಿ ಹಿಗ್ದ, ಯಾಕ ರಾಶಿ ರಾಶಿ ಬಿದ್ದದು ಮುತ್ತಿಂತ. ನಾನು ಸಾಯುವವರೆಗೂ ಕೂಡ ರಂಗೋಲಿ ಹಾಕಿದ್ರು ಕೂಡ ಇದು ಸವಿಯೋದಿಲ್ಲ ಅಂತ ತಿಳ್ಕೊಂಡು ಹಿರಿ ಹಿರಿ ಹಿಗ್ಗಿ ತನಗೆ ಎಷ್ಟು ಬೇಕೋ ಅಷ್ಟು ಮುತ್ತುಗಳನ್ನು ಒಯ್ದ ಅಂತ ತಿಳ್ಕೊಂಡು ಇಲ್ಲಿ ಶಿವಲಿಂಗ ಮಂಚಣ್ಣನ ಒಂದು ಕಾಯಕದ ಇತಿಹಾಸ ಹೇಳ್ತದೆ. ಬಂದ ಬಸವಣ್ಣನವರು ಬೇಡಿದವರಿಗೆ ಬೇಡಿದ್ದು ಕೊಡ್ತಾರ ಅಂತ ತಿಳ್ಕೊಂಡು ಬಸವಣ್ಣನ ಮನೆಗೆ ಬಂದವನೇ, ಬಸವಣ್ಣ ನೀ ಬೇಡದವರಿಗೆ ಬೇಡಿದ್ದು ಕೊಟ್ಟಿ ಅಂತಪ್ಪ, ನಂದು ಒಂದು ಸಂಕಲ್ಪ ಅದ, ಜಂಗಮನ ಸಂಕಲ್ಪ ಪ್ರತಿಯೊಂದು ಕೂಡ ಈಡೇರಿಸ್ತಿ ಅಂತ ತಿಳ್ಕೊಂಡು ನಾಡೆಲ್ಲ ಮಾತಾಡಕತ್ತದ. ಬಸವಣ್ಣ ನಂದೊಂದು ಆಸೆ ಅದ, ಆ ಆಸೆ ಈಡೇರಿಸ್ತೇನೆ ಬಸವಣ್ಣ. ಈಡೇರ್ಸವ ನಾನ್ ಯಾರಪ್ಪ? ಕೊಡುವಾತ ಸಂಘ ಕೊಂಬುವಾತ ಸಂಘ. ಏನ್ ಕೇಳ್ತೀರಿ ಕೇಳ್ರಿ ಅಂದಾಗ, ಏನಿಲ್ಲ, ನಂದೊಂದು ಸಂಕಲ್ಪ, ಬರಡಾಕಳಿನ ಹಾಲಿನಿಂದ ಲಿಂಗಕ್ಕ ಅಭಿಷೇಕ ಮಾಡ್ಬೇಕು ಅನ್ನೋದು ನಂದೊಂದು ಸಂಕಲ್ಪ. ನೋಡ್ರಿ ಹೆಂಗದ ಬರಡಾಕಳು. ಬರಡಂತ ಯಾತಕ್ಕೆ ಕರೀತಾರಿವ? ಅದು ಗೊಡ್ಡ ಇದ್ದಿದ್ದಕ್ಕ ಬರಡ್ ಅಂತ ಕರೀತಾರ. ಯಾಕ? ಅದು ಗರ್ಭ ಧರಿಸೋದಿಲ್ಲ. ಗರ್ಭ ಧರಿಸೋದಿಲ್ಲ ಅಂದ ಬಳಕ ಮಗು ಪ್ರಾಪ್ತಿ ಆಗೋದಿಲ್ಲ. ಮತ್ತು ಮಗು ಪ್ರಾಪ್ತಿ ಆಗ್ಲಾರ್ದೆ ಮತ್ತು ಕೆಚ್ಚಲದೊಳಗ ಹಾಲು ಹೆಂಗ್ ಬರ್ಬೇಕು? ಹೌದಲ್ರಿಪ್ಪ? ಆದ್ರೆ ಇವನ ಸಂಕಲ್ಪ ಏನು? ಬರಡಾಕಳಿನ ಹಾಲಿನಿಂದ ಲಿಂಗಕ್ಕೆ ಅಭಿಷೇಕ ಮಾಡತಕ್ಕಂತ ಸಂಕಲ್ಪ ಆದ ಬಸವಣ್ಣ, ಈಗ ಹೆಂಗಾರ ಮಾಡಿ ನನಗ ಬರಡ ಆಕಳಿನ ಹಾಲು ಕೊಡು. ಆವಾಗ ಬಸವಣ್ಣವರಂತಾರ, ನೀನೊಲಿದರೆ ಕೊರಡು ಪನರುವುದು, ನೀನೊಲಿದರೆ ಬರಡು ಹಯನಹುದು, ನೀನೊಲಿದರೆ ವಿಷವು ಅಮೃತಬಹುದು, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿಪ್ಪವು ಕೂಡಲ ಸಂಗಮ ದೇವ. ಯಾಕ್ರಪ್ಪ ನಿಮ್ಮ ಅಪೇಕ್ಷೆ ಅಂತಂದ್ರೆ ಅದು ಸಂಗಮನಾಥನ ಅಪೇಕ್ಷೆ ಆಯ್ತು ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಹಡಪದ ಅಪ್ಪಣ್ಣನವರನ್ನ ಮತ್ತೆ ಅಲ್ಲಿರ್ತಕ್ಕಂಥ ಶರಣರನ್ನ ಕರೆಸಿ, ನೋಡ್ರಪ್ಪ ಕಲ್ಯಾಣದೊಳಗ ಎಲ್ಲಿಯಾದ್ರೂ ಕೂಡ ಬರ್ಡ್ ಆಕಳಿದ್ರು ಹುಡುಕಾಡ್ಕೊಂಡು ತಗೊಂಡು ಬರ್ರಿ, ಗೊಡ್ಡ ಆಕಳಿದ್ರು ತಗೊಂಡು ಬರ್ರಿ ಅಂತ ತಿಳ್ಕೊಂಡು ಬಸವಣ್ಣವರು ಹುಡುಕಾಕ ಹಚ್ತಾರ. ಅಷ್ಟರಲ್ಲಿ ಒಬ್ಬರು ಒಂದು ಇಲ್ಲಿ ಐತ್ರಿ ಅಪ್ಪಾರ ಅಂತ ತಿಳ್ಕೊಂಡು ಒಂದು ಗೊಡ್ಡ ಆಕಳನ್ನು ತರ್ತಾರ ಬಸವಣ್ಣನ ಮನೆಗೆ.
ಯಾವಾಗ ಬರಡ ಆಕಳು ಬಂತು, ಬಸವಣ್ಣವರು ಆ ಆಕಳ ಮುಂದೆ ನಿಂತು, ಯವ್ವ ಗೋಮಾತೆ, ನೀನು ಬಹಳ ಶ್ರೇಷ್ಠಳವ್ವ, ನಿನಗ ಕಾಮಧೇನು ಅಂತ ಕರೆದಾರವ್ವ, ಬಾ ಇಲ್ಲಿ ಜಂಗಮನ ಅಪೇಕ್ಷೆ ಬಹಳ ದೊಡ್ಡದು ಅಂತ ತಿಳ್ಕೊಂಡು ಪರಮ ಪವಿತ್ರವಾಗಿರ್ತಕ್ಕಂಥ ವಿಭೂತಿಯನ್ನ ಆ ಗೋವಿಗೆ ಧರಿಸಿ ಬೆನ್ನಿನ ಮೇಲೆ ಕೈ ಆಡಿಸಿ, ಅಪ್ಪಣ್ಣವರೇ ಒಂದು ತಂಬಿಗೆ ತಗೊಂಡ್ರಿ ತಗೊಂಡು ಬರ್ರಿ ಅಂತ ತಿಳ್ಕೊಂಡು ತಂಬಿಗೆಯನ್ನು ತರಿಸ್ತಾರ, ನೀರು ತರಿಸ್ತಾರ. ಆ ನೀರಿನಿಂದ ಆ ಬರಡ ಆಕಳಿನ ಕೆಚ್ಚಲನ್ನು ತೊಳೆದು, ಗೋಮಾತೆ ಜಂಗಮ ತೃಪ್ತಿಗಾಗಿ ಒಂದಿಷ್ಟು ಹಾಲು ಕೊಡುವಂತ ಅಂದಿದ್ದೇ ತಡ, ಒಂದು ಕಾಳಲ್ಲ ಒಂದು ಗೆಂಡಿ ಅಲ್ಲ, ದೊಡ್ಡದಾಗಿರ್ತಕ್ಕಂಥ ಆ ತಂಬಿಗೆ ತುಂಬುವರೆಗೂ ಕೂಡ ಒಂದು ಬರಡ ಆಕಳು ಹಾಲು ಕೊಡ್ತು ಅಂತ ಬಸವ ಪುರಾಣದೊಳಗೆ ಬಹಳ ಅದ್ಭುತವಾಗಿ ಬರೀತಾರ. ಯಾಕ? ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲ್ಲಿಪ್ಪವು. ನಾವೇನು ಅವನ ಪರಮಾತ್ಮನ ಕೃಪೆ ಆತು ಅಂತಂದ್ರೆ ಸಾಕು, ನಾವು ಏನು ಬಯಸ್ತೀವಿ ಆ ಪದಾರ್ಥ ಮುಂದೆ ಬರ್ತದಂತಾರ ಬಸವಣ್ಣವರು. ಯಾಕ? ಪರಮಾತ್ಮನ ಕೃಪಾ ಅನ್ನೋದ ಬಹಳ ದೊಡ್ಡ. ಮಲೆನಾಡ ಭಾಗದಿಂದಲೂ ಕೂಡ ಅನೇಕ ಜನ ಜಂಗಮರು ಬಂದಿರ್ತಾರೆ. ಮಲೆನ ಮಲೆನಾಡಿನ ಭಾಗದ ಯಾಕೆ ಒಂದಿಷ್ಟು ಪವಾಡಗಳನ್ನ ಬೇಗ ಬೇಗ ಹೇಳಿ ಮುಗಿಸ್ಬಿಡೋನು. ಯಾಕ ದೊಡ್ಡ ದೊಡ್ಡ ಶರಣರು ಇನ್ನು ಮುಂದೆ ಬರ್ತಾರ. ಮಲೆನಾಡು ಭಾಗದ ಒಬ್ಬ ಜಂಗಮ ಬಸವಣ್ಣನ ದರ್ಶನಕ್ಕಂತ ಹೇಳಿ ಬಂದಿರ್ತಾರ. ಬಂದು, ಬಸವಣ್ಣ ನಂದು ಕೂಡ ಒಂದು ಸಂಕಲ್ಪ ಐತೆಪ್ಪ, ಹೆಂಗ ನಿನ್ನೆ ದಿವಸ ಬರಡಾಕಳಿನ ಹಾಲನ್ನು ಕೊಟ್ಟು ಆ ಜಂಗಮನಿಗೆ ತೃಪ್ತಿ ಮಾಡಿದೆ, ನಂದು ಏನು ಸಂಕಲ್ಪದ ಅಂತಂದ್ರ ನಿತ್ಯವೂ ಕೂಡ ಸಾವಿರ ಸಂಪಿಗೆ ಶಿವಲಿಂಗಕ್ಕೆ ಧರಿಸ್ಬೇಕು ಅನ್ನೋದದ. ಆದ್ರ ಈ ಭಾಗದೊಳಗೆ ಸಂಪಿಗೆ ಹೂವನ್ನ ಎಲ್ಲಿ ಕಾಣವಲ್ಲಪ್ಪ, ಬೆಳೆಯವ ಬೆಳೆಯುವುದಿಲ್ಲ ಅಂತ ಕಾಣಿಸ್ತದ, ನನಗೆ ಸಂಪಿಗೆ ಹೂ ಬೇಕು, ಸಾವಿರ ಸಂಪಿಗೆ ಹೂ ಬೇಕು ಅಂತ ತಿಳ್ಕೊಂಡು ಯಾವಾಗ ಆ ಜಂಗಮ ಕೇಳ್ದ, ಜಂಗಮನ ಅಪೇಕ್ಷೆ ಅದು ಸಂಗಮನಾಥನ ಅಪೇಕ್ಷೆ. ಮನೆಯ ಹಿತ್ತಲಲ್ಲಿ ಬೆಳೆದಿರ್ತಕ್ಕಂಥ ಕಣಗಿಲ ಗಿಡಗಳು, ಕಣಗಿಲ ಹೂ ನೋಡಿರಲ್ರಿ ನಾವು, ಕಣಗಿಲ ಹೂವು, ಆ ಕಣಗಿಲ ಗಿಡದಲ್ಲಿ ಅನೇಕ ಸಾವಿರ ಸಾವಿರ ಹೂಗಳು ಹಂಗ ಅರಳು ಬಿಟ್ಟಿರ್ತಾವ. ಬಸವಣ್ಣವರು ಆ ಕಣಗಿಲ ಹೂಗಳನ್ನ ಹಿಂಗ ಕೃಪಾ ದೃಷ್ಟಿಯಿಂದ ನೋಡೋದೇ ತಡ, ಆ ಕಣಗಿಲ ಹೂವುಗಳು ಸಂಪಿಗೆ ಹೂಗಳಾಗಿ ಪರಿವರ್ತನೆ ಆಗ್ತವ. ಸ್ವತಃ ತಾನೇ ಎತ್ತಿ ಎತ್ತಿ ಸಾವಿರ ಸಾವಿರ ಹೂಗಳನ್ನ, ಸಂಪಿಗೆ ಹೂಗಳನ್ನ ಆ ಜಂಗಮರಿಗೆ ಕೊಡ್ತಾರಂತ. ಏನಿದು ಕೀರ್ತಿ, ಬಸವಣ್ಣ ಬೇಡಿದವರಿಗೆ ಬೇಡಿದು ಕೊಡ್ತಾರಂತ ತಿಳ್ಕೊಂಡು ಮತ್ತಷ್ಟು ಮತ್ತಷ್ಟು ಜನ ಬರಕತ್ರು, ತಮಗೆ ಏನು ಬೇಕು ಕೇಳಕತ್ರು. ಒಂದ್ ದಿವ್ಸ ಏನಾಗಿರ್ತದ ಅಂತಂದ್ರ, ಒಬ್ಬ ದೊಡ್ಡ ಚಿತ್ರಕಾರ, ನಾವು ಚಿತ್ರಕಾರ ಅಂದ್ರೆ ಗೊತ್ತಾಗ್ತದಲ್ರಿಪ್ಪ, ಆತ ಏನ್ ಮಾಡಿರ್ತಾನಂತಂದ್ರೆ ಬಸವಣ್ಣನ ಮನೆಯ ಗೋಡೆಯ ಮೇಲೆ ಬಹಳ ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಚಿತ್ರಗಳನ್ನ ಬರೆದಿರ್ತಾನ. ಅದ್ರೊಳಗ ಒಂದು ಹಲಸಿನ ಗಿಡ, ಒಂದು ಹಲಸಿನ ಗಿಡದ ಚಿತ್ರವನ್ನು ಬರೆದಿರ್ತಾನ. ದೊಡ್ಡ ದೊಡ್ಡ ಇಂತಿಂತ ಹಲಸುಗಳು ಹಂಗ ನೇತ ಬಿದ್ದಿದ್ದು ಆ ಚಿತ್ರದೊಳಗೆ ಇರ್ತದ. ಒಬ್ಬ ಜಂಗಮ ಅಂತನ, ಬಸವಣ್ಣ ಅದೇನೋ ಮಲ್ನಾಡದೊಳಗ ಹಲಸಿನ ಹಣ್ಣ ಅಂತ ಇರ್ತಾವಂತ, ನಾವೆಂದೂ ಕೂಡ ತಿಂದಿಲ್ಲ. ನಾವು ನೋಡಿದ್ರೆ ಈ ಭಾಗದವ್ರು ಅದೀವಿ, ನಮ್ಗೆ ಹಲಸಿನ ಹಣ್ಣ ಅಂದ್ರೆ ಗೊತ್ತಿಲ್ಲ. ಆದ್ರ ಆ ಭಾಗದಿಂದ ಬಂದವ್ರು ಹೇಳಕತ್ತಾರ, ಇದು ಹಲಸಿನ ಗಿಡ, ಇದ್ರ ಹಣ್ಣು ಬಹಳ ರುಚಿ ಇರ್ತಾವಂತ, ಮತ್ತ ಹಲಸಿನ ಹಣ್ಣ ನಮಗ ತಿನ್ನಂಗ ಆಸೆ ಆಗ್ಯದಂತ ಅನ್ನೋದೇ ತಡ. ಬಸವಣ್ಣವರು ಆ ಗೋಡೆಯ ಮೇಲೆ ಚಿತ್ರಿಸಿರ್ತಕ್ಕಂಥ ಆ ಹಲಸಿನ ಹಣ್ಣು ಅನ್ನೋದೇನಿತ್ತಲ್ಲ, ಆ ಹಣ್ಣನ್ನ ಹಿಂಗ ಮುಟ್ಟುದೇ ತಡ ಆ ನಿಜವಾಗಿರ್ತಕ್ಕಂಥ ಹಣ್ಣಾಗಿ ಬಸವಣ್ಣವ್ರ ಕೈಯಾಗ ಬಂದ್ ಬಿಡ್ತದಂತದು. ನೋಡ್ರಪ್ಪ, ನೀವು ಅಪೇಕ್ಷೆ ಮಾಡಿದ್ರಿ, ಸಂಗಮನಾಥ ಕೊಟ್ಟ ಅಂತ ತಿಳ್ಕೊಂಡು ಆ ಹಲಸಿನ ಹಣ್ಣನ್ನ ಸುಲಿದು ಜಂಗಮರಿಗೆ ದಾಸೋಹ ಮಾಡ್ತಾರಂತ. ಹಿರಿ ಹಿರಿ ಹಿಕ್ಕದ್ರಂತ. ಹಿರಿ ಹಿರಿ ಕಲ್ಯಾಣಕ್ಕೆ ಹೋಗಿರೇನ್ರಪ್ಪ? ಪರುಷ ಕಟ್ಟೆ ಅಂತದ. ಬಸವಣ್ಣವ್ರು ಆ ಪರುಷ ಕಟ್ಟೆ ಮೇಲೆ ಹಿಂಗ ಕುಂತ್ರು ಸಾಕು, ಸಾವಿರ ಸಾವಿರ ಜನ ಹಿಂಗ ಸಾಲೊಳಗೆ ಬರಬೇಕು. ಬಸವಣ್ಣ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಬೇಕು. ಯಾರು ಏನು ಕೇಳಿರ್ತಾರ ಸಂಗಮನಾಥ ಅನ್ಬೇಕು ಬಸವಣ್ಣ, ಆ ವಸ್ತು ಅಲ್ಲಿ ಬರ್ಬೇಕು, ಕೊಡಬೇಕು. ಬೇಡದವ್ರಿಗೆ ಬೇಡಿದು ಕೊಡಕತ್ತ ಬಸವಣ್ಣ. ಹಿಂಗ ಕೊಡ್ತಕ್ಕಂತ ಸಮಯದೊಳಗೆ ಏನಾತು ಅಂತಂದ್ರ, ಇನ್ನೂ ಯಜಮಾನರು ಮನೆಗೆ ಬರ್ಲೇ ಇಲ್ಲ, ಪ್ರಸಾದದ ಹೊತ್ತಾತು ಅಂತ ತಿಳ್ಕೊಂಡು ಆ ಧರ್ಮ ಪತ್ನಿಯಾಗಿರ್ತಕ್ಕಂಥ ನೀಲಮ್ಮ, ಗಂಗಮಾಲ ನೀಲಮ್ಮ, ಬರ್ರಿ ಪ್ರ ಪೂಜಾ ಟೈಮ್ ಆತು, ಪ್ರಸಾದದ ಸಮಯ ಆತು, ನೀವು ಪ್ರಸಾದ ಮಾಡಕ್ ಬರ್ರಿ ಅಂತ ಹೇಳಿ ನೀಲಾಂಬಿಕೆ ಹಿಂಗ ಅವರಿಗೆ ಕರಿಯಕ್ ಬರುದ ತಡ ಒಬ್ಬ ಜಂಗಮ ನೋಡ್ತಾನ, ನೀಲಾಂಬಿಕೆ ಉಟ್ಟಿರ್ತಕ್ಕಂಥ ಸೀರೆ ಬಹಳ ಸುಂದರ ಇರ್ತದ, ಬಹಳ ಅದ್ಭುತ ಇರ್ತದ. ಯಪ್ಪ ಬಸವಣ್ಣ, ನಿನ್ನ ಹೆಂಡತಿ ಉಟ್ಕೊಂಡಿರ್ತಕ್ಕಂಥ ಸೀರೆ ಎಷ್ಟ್ ಚಂದದ ಯಪ್ಪ, ಇಂಥ ಸೀರೆ ನನ್ನ ಹೆಂಡತಿ ಉಟ್ಕೊಳ್ಳ ಅಂದ್ರ ನನ್ನ ಹೆಂಡತಿ ಬಹಳ ಚಂದ ಕಾಣಿಸ್ತಾಳ ಬಸವಣ್ಣ, ನಿನ್ನ ಹೆಂಡತಿ ಸೀರೆ ನನಗೆ ಬೇಕು. ಇಷ್ಟು ಅನ್ನೋದ ತಡ ನೀಲ ಜಂಗಮನ ಅಪೇಕ್ಷೆ, ಅದು ಸಂಗಮನಾಥನ ಅಪೇಕ್ಷೆ ಕೊಡು ಅಂತ ತಿಳ್ಕೊಂಡು ಆ ಸೀರೆಯನ್ನ ಹಿಂಗ ಬಸವಣ್ಣನವರು ಹಿಂಗ ಹಿಂಗ ಜಕ್ಕುದ ತಡ ಏನದು ಏನದು ಆ ಸೀರೆ ಹಿಂಗ ಬೆಟ್ಟದಷ್ಟು ಬೆಳೆದು ನಿಂತಂತ. ಅವಾಗ ಜಂಗಮರೇ ನಿಮಗೆ ಎಷ್ಟು ಬೇಕು ಎಂಥ ಬೇಕು ಅಂತ ಬಣ್ಣ ಬಣ್ಣದ ಸೀರೆಗಳು ಅಲ್ಲಿರ್ತಕ್ಕಂಥವ್ರು ನನಗೊಂದು ತನಗೊಂದು ಅಂತ ತಿಳ್ಕೊಂಡು ಆ ಆ ಸೀರೆಗಳನ್ನು ಒಯ್ದು ತಮ್ಮ ತಮ್ಮ ಧರ್ಮ ಪತ್ನಿಯರಿಗೆ ಕೊಟ್ರು ಅಂತ ಹೇಳಿ ಬರ್ತದ. ಇದನ್ನು ಯಾರು ನೋಡಕತ್ತಾರ ಅಂತಂದ್ರ ಸಾಕ್ಷಾತ್ ಪರಮಾತ್ಮನೇ ನೋಡಕತ್ತಾನ. ಏನಿದು ಬಸವಣ್ಣ ಬೇಡದವ್ರಿಗೆ ಬೇಡಿದ್ ಕೊಡಕತ್ತಾನ, ಅವ ಕೊಡದು ನೋಡಿದ್ರ ನನಗೂ ಬೇಡಬೇಕಂತ ಆಸೆ ಆಗಕತ್ತದ ಅಂತ ಹೇಳಂದವ. ಯಾರು ಹೇಳ್ರಿ? ಶಿವ. ಅನೇಕ ಜನ ಜಂಗಮರು ತಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ಬಸವಣ್ಣನಿಂದ ಬೇಡಿ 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 ಪಡ್ಕೊಳ್ಳಕತ್ತಾರ. ನಾನು ಕೂಡ ಬೇಡಬೇಕು ಬಸವಣ್ಣಗ, ಪರಮಾತ್ಮಗೂ ಆಶೆ ಆತಂತ ನೋಡ್ರಿ, ನಾ ಬಸವಣ್ಣಗ ಬೇಡ ಆಯ್ತು, ನಾನು ಬಸವಣ್ಣನಿಂದ ಬೇಡದ್ರಾತು ಅಂತ ತಿಳ್ಕೊಂಡು ಏನು ಒದ್ದು ಸಾಲಿತ್ತಲ್ಲ ಆ ಸಾಲಿನೊಳಗ ಇವನು ಒಬ್ಬ ಜಂಗಮ ವೇಷವನ್ನು ಧರಿಸಿ ಸಂಗಮನಾಥ ನಿಂತ್ಕೊಂಡ ಅಂತ, ಸಾಕ್ಷಾತ್ ಪರಮಾತ್ಮನ ಜಂಗಮ ವೇಷ ಧರಿಸ್ಕೊಂಡು.
ಯಾರ್ಯಾರಿಗೆ ಏನೇನು ಬೇಕು ಕೇಳ್ತಿದ್ರು. ಸಂಗಮನಾಥ ಅಂತ ಅಂತಿದ್ರು ಬಸವಣ್ಣವರು. ಆ ವಸ್ತುವಲ್ಲಿ ಬರ್ತಿತ್ತು, ಕೊಡ್ತಿದ್ರು. ಯಾವಾಗ ಪರಮಾತ್ಮ ಸ್ವರೂಪನಾಗಿರ್ತಕ್ಕಂಥ ಜಂಗಮನ ಪಾಳೆ ಬಂತು, ಆವಾಗ ಬಸವಣ್ಣವ್ರಂತಾರ, ಯಪ್ಪ ನಿಮಗೇನ್ ಬೇಕು ನೋಡು ಬಸವಣ್ಣ, ನಾ ಕೇಳಿದ್ದು ಕೊಡಬೇಕು. ಕೊಡವ್ ನಾ ಯಾರ್ಯಪ್ಪ? ಕೊಡುವಾತ ಸಂಘ ಕೊಂಬುವಾತ ಸಂಘ. ಅದಕ್ಕ ನಿಮ್ಗೆ ಏನ್ ಬೇಕು ಕೇಳ್ರಿ, ಪರಮಾತ್ಮ ಕೊಡ್ತಾನ, ಸಂಗಮನಾಥ ಕೊಡ್ತಾನ. ಏನು ಇಲ್ಲ, ಬೇಡದವರಿಗೆ ಬೇಡಿದ್ದು ಕೊಟ್ಟಿ ಅಂತ ನಾನ್ ಕೇಳಿದ್ದು ನೀ ಕೊಡಬೇಕು. ಆಗಲ್ರಿಪ್ಪ, ಏನ್ ಅಪ್ಪಣೆ ಮಾಡ್ರಿ? ಏನು ಇಲ್ಲ, ನನಗ ಪರಮಾತ್ಮನ ಮೂರನೇ ಕಣ್ಣು ನೋಡ್ಬೇಕಂತ ಆಸೆ ಆಗ್ಯದ, ತೋರ್ಸು. ನೋಡ್ರಿ ಎಷ್ಟು ಅದ್ಭುತ ಇದು. ಬಂದವ ಯಾರು? ಪರಮಾತ್ಮನ. ಏನ್ ಕೇಳಾಕತ್ತಾನ? ತನ್ನ ಮೂರನೇ ಕಣ್ಣ ನೋಡ್ಬೇಕು ಅಂತ ಕೇಳಾಕತ್ತಾನ. ಬಂದಿದ್ದು ಹೆಂಗ? ಜಂಗಮ ವೇಷಧಾರಿಯಾಗಿ. ಯಾವಾಗ ಆ ಜಂಗಮ ರೂಪದಲ್ಲಿ ಇರ್ತಕ್ಕಂಥ ಆ ಆ ಪರಮಾತ್ಮ ಪರಮಾತ್ಮನ ಮೂರನೇ ಕಣ್ಣು ನೋಡ್ಬೇಕು ಅಂತ ಆಸೆ ಆಗ್ಯದ, ತೋರ್ಸು ಅಂದಿದ್ದ ತಡ ಆತ್ರಿಪ್ಪ ಆತು, ನಿಮ್ಮ ಅಪೇಕ್ಷೆ ಅದು ಸಂಗಮನಾಥನ ಅಪೇಕ್ಷೆ, ಇಲ್ಲ ನಿಂದ್ರಿ ಒಳಗ್ ಹೋದವನ ಬಂದೆ ಅಂತ ತಿಳ್ಕೊಂಡು ಬಸವಣ್ಣವ್ರು ಏನ್ ಮಾಡಿದ್ರಂತ, ಒಂದು ಕನ್ನಡಿ ತಂದ್ರಂತ. ಒಂದು ಕನ್ನಡಿ ತಂದವ್ರ, ಏನ್ರಿಪ್ಪ ನಿಮಗೇನು ತೋರಿಸ್ಬೇಕು? ಪರಮಾತ್ಮ ಮೂರನೇ ಕಣ್ಣು ತೋರ್ಸಪ್ಪ. ಹಿಂಗ ಕನ್ನಡಿ ಹಿಂಗ ಮುಂದೆ ಹಿಡಿದ್ರಂತ ನಾಚಿಕೆ ಬಂತಂತ ಅವನಿಗೆ ಪರಮಾತ್ಮಗ. ಅಲ್ಲಲ್ಲ, ಬಸವಣ್ಣ ನನಗ ಗುರುತು ಹಿಡ್ದ ಅಂತ ತಿಳ್ಕೊಂಡು ನಾಚಿ ನೀರಾಗಿ ಒಂದ ಸವನ ಹಿಂಗ ಓಡಾಕ ಶುರು ಮಾಡ್ದಂತ ಪರಮಾತ್ಮ. ಯಾವಾಗ ಪರಮಾತ್ಮ ಓಡಾಕ ಶುರು ಮಾಡ್ದ, ಬೆನ್ ಹತ್ತಿ ಹೇಳ್ತಾರ ಬಸವಣ್ಣವರು, ಓಡದಿರು ಸಂಗಯ್ಯ ಓಡದಿರು, ಸಿರಿಯಾಳನಂತೆ ಸುತನ ಬೇಡೇನು, ದಾಸಯ್ಯನಂತೆ ತವ ನಿಧಿಯ ಬೇಡೇನು, ಓಡದಿರು ಸಂಗಯ್ಯ ಓಡದಿರು. ಯಪ್ಪ ಸಂಗಮನಾಥ, ಜಂಗಮ ರೂಪದಿಂದ ಬಂದು ದರ್ಶನ ಕೊಡ್ತೀನಿ ಅಂತ ತಿಳ್ಕೊಂಡು ಎಂದೋ ನೀ ನನಗೆ ಮಾತು ಕೊಟ್ಟಿದ್ದೆ, ಇವತ್ತು ಬಂದು ನನಗೆ ದರ್ಶನ ಕೊಟ್ಟಿಯಪ್ಪ, ಧನ್ಯ ಆತು. ಓಡ್ಬೇಡಪ್ಪ ಓಡ್ಬೇಡ, ನಿನ್ನ ಪಾದ ತೋರಿಸು, ನಿನ್ನ ಪಾದ ತೋರಿಸು. ಯಾವಾಗ ಬೆನ್ನ ಹತ್ತಿ ಬಸವಣ್ಣ ಗಟ್ಟಿಯಾಗಿ ಪಾದ ಹಿಡ್ದ, ಆವಾಗ ಶಿವ ನಾಚಿ ನೀರಾಗಿ, ಏನೋ ಬಸವಣ್ಣ ನೀ ಗುರ್ತು ಹಿಡಿಬಾರದು ಅಂತ ತಿಳ್ಕೊಂಡು ಜಂಗಮ ವೇಷದಿಂದ ಬಂದೆ, ನೀ ಗುರ್ತು ಹಿಡ್ದ ಬಿಟ್ಟಿಯಲ್ಲಪ್ಪ, ನಿನ್ನ ಭಕ್ತಿ ಬಹಳ ದೊಡ್ಡದು ಬಸವಣ್ಣ, ಕೇಳು, ಬಹಳ ಖುಷಿ ಆಗ್ಯದ ಇವತ್ತು ನನಗೆ, ಬಹಳ ಸಂತೋಷ ಆಗ್ಯದ. ಯಾವ ಪದವಿ ಬೇಕು ಕೇಳು, ಏನು ಬ್ರಹ್ಮನ ಪದವಿ ಬೇಕು, ವಿಷ್ಣುವಿನ ಪದವಿ ಬೇಕು, ರುದ್ರನ ಪದವಿ ಬೇಕು, ಯಾವ ಪದವಿ ಬೇಕು ಕೇಳು ಅಂದಾಗ ಬಸವಣ್ಣವರಂತಾರ, ಬ್ರಹ್ಮ ಪದವಿಯನ್ನೊಲ್ಲೆ, ವಿಷ್ಣು ಪದವಿಯನ್ನೊಲ್ಲೆ, ರುದ್ರ ಪದವಿಯನ್ನು ನಾನೊಲ್ಲೆ, ಮತ್ತಾವ ಪದವಿಯನ್ನು ಒಲ್ಲೆ, ನಿಮ್ಮ ಶರಣರ ಮನೆಯ ಆಳಾಗಿಪ್ಪ ಮಹಾಪದವಿಯನ್ನೇ ಕರುಣಿಸ ಕೂಡಲ ಸಂಗಮ ದೇವ. ಬೇಕು ಅಂತಂದ್ರೆ ನಿನ್ನ ಪಾದ ಸೇವೆಯನ್ನ ಮಾಡ್ತಕ್ಕಂಥ ನಿನ್ನ ಭಕ್ತರಿರ್ತಾರಲ್ಲ, ಗುರು ಲಿಂಗ ಜಂಗಮಕ್ಕೆ ದಾಸಾನುದಾಸರಾಗಿ ಸೇವೆ ಮಾಡ್ತಕ್ಕಂಥ ಸದ್ಭಕ್ತರದರಲ್ಲ, ಅಂತ ಸದ್ಭಕ್ತರ ಮನೆಯೊಳಗ ಆಳಾಗಿ ದುಡಿತಕ್ಕಂಥ ಶಕ್ತಿ ಕೊಡು. ಇದಕ್ಕಿಂತ ಹೆಚ್ಚಿಂದೇನೂ ಬೇಕಾಗಿಲ್ಲ. ಮೇಲಾಗಲೊಲ್ಲೇನೋ ಕೀಳಾಗಿರುವೆನು, ಕೀಳಿಂಗೆ ಆಕಳು ಕರೆಯುವುದು ಹಾಲು. ಬಸವಣ್ಣವ್ರ ವಚನಗಳನ್ನ ನಾವೇನ್ ಹೇಳ್ತೀವಲ್ರಿಪ್ಪ, ಇವು ನಡೆದಿರ್ತಕ್ಕಂಥ ಘಟನೆಗಳು. ಬಸವಣ್ಣನವರು ತಮ್ಮ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ಘಟನೆಗಳ ಮುಖಾಂತರ ಈ ವಚನ ಅಮೃತ ನಮಗೆ ಸಿಕ್ಕವ್ರಪ್ಪ. ಸುಮ್ನೆ ಅವ್ರು ಏನೋ ಭಾವಿಸಿಕೊಂಡು ಬರೆದಿದ್ದಲ್ಲ ಇವು. ದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತ ಶಿವಶಿವ ಎಂದೋದಿಸಯ್ಯ, ಭಕ್ತಿ ಎಂಬ ಪಂಜರದೊಳಗೆ ಎನ್ನ ನಿಟ್ಟು ಸಲಹೋ ಕೂಡಲ ಸಂಗಮ ದೇವ. ಏನು ಬೇಡಪ್ಪ, ಶಿವಭಕ್ತರ ಮನೆಯೊಳಗ ಆಳಿನ ಆಳಾಗಿ ದುಡಿತಕ್ಕಂಥ ಶಕ್ತಿ ಕೊಡು. ಇನ್ನು ಏನಾದ್ರೂ ನನಗೆ ಕೊಡಬೇಕು ಅನ್ನೋದಿತ್ತು ಅಂತಂದ್ರ ಗಿಳಿ ಮಾಡಿ ಹುಟ್ಟಿಸು. ಬಂಗಾರದ ಪಂಜರ ಒಳಗೆ ಇಡಬೇಡ, ವಜ್ರ ಖಚಿತವಾಗಿರ್ತಕ್ಕಂಥ ಪಂಜರದೊಳಗೆ ನನಗೆ ಇಡಬೇಡ. ಎಂಥ ಪಂಜರದೊಳಗೆ ಇಡು? ಭಕ್ತಿಯನ್ನು ಪಂಜರದೊಳಗೆ ಇಡು. ಯಾಕ? ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ಜ್ಞಾನ, ಜ್ಞಾನದಿಂದಲೇ ವೈರಾಗ್ಯ, ವೈರಾಗ್ಯದಿಂದಲೇ ಮುಕ್ತಿ. ಹೀಗಾಗಿ ನನಗೆ ಏನು ಕೊಡಾಕ ಹೋಗ್ಬೇಡ, ಭಕ್ತಿ ಒಂದ ಕೊಡು. ನಿಮ್ಮ ಶರಣರ ಪಾದ ಸೇವೆಯನ್ನ ಮಾಡತಕ್ಕಂಥ ಭಕ್ತಿ ಒಂದ ಕೊಡು ಅಂತಾರ ಬಸವಣ್ಣವರು. ಅದಕ್ಕೆ ಬಸವಣ್ಣವರು ಇದನ್ನ ನೋಡಿರ್ತಕ್ಕಂಥ ಶಿವ ಆ ಬಸವಣ್ಣನವರನ್ನ ಗಟ್ಟಿಯಾಗಿ ಅಪ್ಕೊಂಡು, ಬಸವಣ್ಣ ಎಂಥ ದೊಡ್ಡ ಗುಣಪ್ಪ ನಿಂದು, ಎಂಥ ಅದ್ಭುತ ವ್ಯಕ್ತಿಯಪ್ಪ ನಿಂದು. ನಾನು ಸಾವಿರ ಅಲ್ಲ ಲಕ್ಷ ಲಕ್ಷ ಭಕ್ತರನ್ನ ನೋಡಿನಿ, ನಿನ್ನಂಥ ಭಕ್ತರನ್ನ ನೋಡಿಲ್ಲ. ನಿನ್ನ ಭಕ್ತಿಯನ್ನ ಕಂಡು ನನಗೆ ಬಹಳ ಖುಷಿಯಾಗಿ ನಿನಗೊಂದು ಒಂದು ಮಹಾ ಪದವಿ ಕೊಡ್ತೀನಿ. ಅದು ಏನು ಅಂತಂದ್ರ, ಇಂದಿನಿಂದ ನೀ ಸಾಮಾನ್ಯ ಬಸವಣ್ಣನಲ್ಲ, ಭಕ್ತಿ ಭಾಂಡಾರಿ ಬಸವಣ್ಣ. ಎಂಥ ಬಸವಣ್ಣ? ಇಂದಿನಿಂದ ನೀನು ಭಕ್ತಿ ಭಾಂಡಾರಿ ಬಸವಣ್ಣ ಅಂತ ಜಗತ್ ಪ್ರಸಿದ್ಧ ಆಗುವಂತ ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮನೇ ಅನುಗ್ರಹ ಮಾಡಿರ್ತಕ್ಕಂಥ ಬಿರುದು ಅದು ಭಕ್ತಿ ಭಾಂಡಾರಿ ಬಸವಣ್ಣ. ಇಂಥ ಒಂದಲ್ಲ ಎರಡಲ್ಲ, ಅನೇಕ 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 ಲೀಲೆಗಳು ಅಲ್ಲಿ ಬಸವ ಕಲ್ಯಾಣದೊಳಗೆ ನಡೀತವ ಎಂಬತಕ್ಕಂಥ ವಿಚಾರ ಇವತ್ತಿನ ದಿವಸ ನಾವು ಕೇಳ್ತೀವಿ.